ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾ ಆಡಿರೋ ಆಟ ಇಲ್ಲ. ರಣರಂಗ ಚದುರಂಗ ಏನು ಆಗಲ್ಲ ಅನ್ನೋರಿಗೆ ಅಲ್ಲ. ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾನು ಆಡಿರೋ ಆಟ ಇಲ್ಲ. ಎಲರಂಗ ಚದುರಂಗ ಏನು ಆಗಲ್ಲ ಅನ್ನೋರಿಗೆ ಅಲ್ಲ.
ಯಾಕಪ್ಪ ಹೆಂಗಾಯ್ತಪ್ಪ? ಈ ನಾಟಕದ ಮೇಷ್ಟ್ರಿಗೆ ಹೆಂಗ್ ಗೊತ್ತಾಯ್ತೋ ಯಾರು ನನಗೆ ಯಾಕೆ ಇದ? ನಮಸ್ಕಾರ ಕಣ್ರಪ್ಪ, ನಿಮಗೂ ನಮಸ್ಕಾರ ಕಣ್ರಪ್ಪ. ನನ್ನ ಹೆಸರು ಕಿರಣ್ ಟಿ ನರಸೀಪುರ ಅಂತ. ನರಸೀಪುರದಿಂದ ಯಾಕೆ ಇಲ್ಲಿ ಗೆಣಸು ಕೀಳಕ್ ಬಂದಿದ್ಯಾ ಅಂತ ಕೇಳ್ಬೇಡಿ. ಅಯ್ಯ, ನನ್ನ ಜೀವನದ ಕತೆ ಒಂದೊಂದಲ್ಲ ಕಣ್ರಿ. ನಮ್ಮ ಅಪ್ಪನ್ಗೆ ನಾಲ್ಕು ಜನ ಮಕ್ಕಳು. ದೊಡ್ಡವನು ದೊಡ್ಡತಮ್ಮಯ್ಯ, ಚಿಕ್ಕೋನು ಚಿಕ್ಕತಮ್ಮಯ್ಯ, ಈ ಮಧ್ಯದವನೇ ಬೆಳ್ತೂರು ಮಗಣ. ಮಗಣ ಹೆಂಗ್ ಬೆಳ್ತೂರು ಬಂದ ಅನ್ಕಂದ್ರ ಸೌತಿ ಮಗ ಕಣೋ. ನಾನೇ ಎಟ್ನವನು, ನಾನೇ ಕಿರಣ. ಜೀವನದಲ್ಲಿ ಏನೇನೋ ಆಸೆ ಇಟ್ಕೊಂಡಿದೆ ಕಣ್ರಿ, ಒಂದು ಕೈ ಎತ್ತಿಲ್ಲ ಕಣೆ. ಯಾವ ವ್ಯವಹಾರ ಮಾಡಿದ್ರು ಅರ್ಧ ಅರ್ಧಕ್ಕೆ ಹೊಂಟೋಯ್ತದೆ ಕಣ್ರಿ. ಹಿಂಗಾಯ್ತದಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ಉದ್ದ ಐತಲ್ಲ ನಂದು ಹೆಸರು, ಅದ ಕಿಟ್ಟಿ ಅಂತ ಮಾಡ್ಕೊಂಡೆ. ಕಿರಣ್ ಟಿ ನರಸೀಪುರ ಹೋಗಿ ಕಿಟ್ಟಿ ಅಂತ ಮಾಡ್ಕೊಂಡಿವಿ. ಅಯ್ಯೋ, ನಾನು ಏನೇನೋ ಬಿಸ್ನೆಸ್ ಮಾಡಿದೆ, ಯಾವ ಕೈ ಎತ್ತಲಿಲ್ಲ ಅಂತ ಹೇಳಿದ್ನಲ್ಲ. ಕೊನೆಗೆ ಚಾಮನಹಳ್ಳಿಗೆ ಬಂದು ಇಲ್ಲೊಬ್ಬ ಬಂದ್ನಲ್ಲ ಕಾರಲ್ಲಿ ತಾರಲ್ಲಿ, ಈ ಮನೆಯಾಳನ್ ಮನೆಗೆ ನಾನು ಬಂದು ಪರ್ಸನಲ್ ಸೆಕ್ರೆಟರಿಯಾಗಿ ಸೇರ್ಕಂಡೆ. ಆ ಜಗದೀಶಪ್ಪ ಅವನಲ್ಲಪ್ಪ, ತಾರು ತಾರ್ ತಗೊಂಡವನಲ್ಲ ತಾರು, ಎಷ್ಟ್ ಎಷ್ಟು ಮನೆ ಹಾಳು ಮಾಡ್ತಕ್ಕಂಥವ್ನು ಗೊತ್ತೇ? ಅವನು ತಾರ್ ತಗಕ್ಕೆಲ್ಲ ಅಂತೆಲ್ಲ ಇಲ್ಲೆಲ್ಲ ತರ್ಚೆ ಹೋಗದೆ. ಅವ್ನು ಮಾಡೋ ಮನೆಯಾಳ ಕೆಲ್ಸಕ್ಕೆಲ್ಲ ಮನೆಯಾಳ ಐಡಿಯಾ ಕೊಡುನೇ ನಾನು. ಅಯ್ಯೋ, ಇಷ್ಟ ಇದ್ದೀರಿ ಅಂತ ನನ್ನ ಕಷ್ಟವ ಹೇಳ್ಕತ್ತವನೇ. ಏನಪ್ಪ ಮಾಡಾನೆ, ಜೀವನದಲ್ಲಿ ಇನ್ನೂ ಯಾವುದು ಆಗ್ಲೇ ಇಲ್ವಲ್ಲ ನೆಟ್ಟಿಗೆ.
ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರೆ, ನಾ ಬರುವ ದಾರಿ ಗೌರವ ತೋರೆ, ಅತ್ತ ಇತ್ತ ಕಲ್ಲ ಕಟ್ಟಿ ನಡೆಯುವರೆಲ್ಲ.
ಏನ್ಲಾ ಕಿಟ್ಟಿ, ರಸ್ತೆ ಮೇಲೆ ಗರುಡಮ್ಮ ನಿಂತಂಗ್ ನಿಂತಿದ್ಯಾ? ಅದ್ ಸರಿ, ಯಾವಾಗ ಬಂದೆ ಟಿ ನರಸೀಪುರದಿಂದ?
ಆ
ಯಾಕೆ ಅಲ್ಲಿ ಯಾವ್ದು ಸಿಗ್ಲಿಲ್ವಾ?
ಅಯ್ಯ ನನ್ನ ಬಂಗಾರಿ, ನಿನ್ನಂತ ಮಾವಿನ ಇರ್ಬೇಕಾದ್ರೆ
ಕಿತ್ತು ಕೈ ಕೊಟ್ಬಿಡ್ತೀನಿ ನನ್ನ ಹತ್ರ ಬಂದ್ರೆ ನೀನು.
ಇವಳು ಯಾವ ಸೀಮೆ ಅವಳ? ಇವಳು ತುರ್ಕುಳಿ ಸೊಪ್ಪಾಡ್ದಂಗೆ ಆಡ್ತಾಳಪ್ಪ.
ಅಲ್ಲೇ ನಿಂತ್ಕೊಂಡ ಏನು?
ಲೇ ಬಂಗಾರಿ, ಟಿ ನರಸೀಪುರದಲ್ಲಿ ಯಾರೂ ಸಿಗ್ಲಿಲ್ಲ. ಇಲ್ಲೇ ಜಗದೀಶಪ್ಪನ ಮನೆಗೆ ಬಂದು ಸೇರ್ಕೊಂಡಿವ್ನಿ. ನನ್ನ ಕತೆ ಎಲ್ಲ ನಿಮಗೆಲ್ಲ ಹೇಳುನೆ, ಅಷ್ಟು ದೊಡ್ಡ ಕತೆ ಅದು.
ಆ ಆಹಾ, ಇರ್ಲಿ, ನಂಗೊಂದ್ ಸ್ವಲ್ಪ ಹೇಳು, ನಾನು ಕೇಳ್ತೀನಿ.
ಹ್ಮ್ ಏ ಅದಿಷ್ಟುದ್ದ ಅದೇ ಕಣೆ.
ಏ, ನಿನಗೆ ತುಂಡಾಕಕ್ ಬರ್ತದಲ್ಲ, ಹಾಕು.
ಅಯ್ಯೋ ತುಂಡಾಕಂದೇ ಹೇಳ್ತೀನಿ ಕೇಳು.
ಕೇಳು.
ಲೇ, ಜೀವನದಲ್ಲಿ ಬಿಸ್ನೆಸ್ ಮಾಡಮ ಅಂದ್ಬಿಟ್ಟು ಒಂದು ಟ್ರಾಕ್ಟ್ರ ತಕೊಂಡೆ ಕಣಮ್ಮಿ.
ಆ ಆ ಆ
ಹಾಳಾದ್ ನಮ್ಮೂರ್ ಜನ ಅವರಲ್ಲ, ಅಲ್ಲೊಬ್ಬ ನಿಂತ ನೋಡು ಮುಟ್ಟಾಳ, ಉಳಿಸ್ಕೊಂಡ ಒಂದಿನ ದುಡ್ಡು ಕೊಡ್ಲಿಲ್ಲ.
ಆ
ಇಲ್ಲ ಕೂತವ್ ನೋಡು, ಇವನು ಉಳಿಸ್ಕೊಂಡ, ಇವನೂ ದುಡ್ಡು ಕೊಡ್ಲಿಲ್ಲ. ಟ್ರಾಕ್ಟ್ರು ತಗೊಂಡಿನಿ ಅಂದ್ಬಿಟ್ಟು ಊರವ್ರಿಗೆಲ್ಲ ಉತ್ತಿ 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 ನೇಗ್ಲೇ ಸಂದೋಯ್ತು ಕಣಮ್ಮಿ. ಯಾ ನನ್ನ ಮಕ್ಕಳಾದ್ರೂ ಒಂದ್ ರೂಪಾಯಿ ವಾಪಸ್ ಕೊಡೋಕಿಲ್ವಮ್ಮಿ?
ನೀನ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಕಣೋ, ನಿನ್ನೇಗ್ಲು ಸಿಕ್ಕಾಪಟ್ಟೆ ಕೆಲ್ಸಕ್ಕೆ ಬಂದು ಮುಂದ್ಗಡೆ ಮೊಂಡ್ಗಾಗೋಗದೆ ಅಂತ.
ಆ ಆ
ಅದ್ ಸರಿ, ಟ್ಯಾಕ್ಟರ್ ಏನ್ ಮಾಡ್ದೆ? ಮಾಡ್ಬಿಟ್ಯಾ?
ಏನ್ ಅನ್ಕೊಂಡಿದೀನಿ ನೀನು? ಕಂತ್ರಂಟಿ ಹೊಸ್ತವ್ರು ಕಣಮ್ಮಿ ನಾವು. ಟ್ರಾಕ್ಟ್ರ ನಾವು ಕೊಟ್ಬಿಡುದ. ಟ್ರಾಕ್ಟ್ರನ್ನ ಯಾವುದೇ ಕಾರಣಕ್ಕೂ ಕೊಡ್ಲಿಲ್ಲ.
ಮತ್ತೆ
ಇ ಎಂ I ಕಟ್ಟಲಿಲ್ಲ ಅಂತ ಅವರೇ ಹೇಳಕ್ ಹೋಗೋರು.
ಕೇಳಿಸ್ತು ನನಗೂ, ತಿರಿಕೋ ಈ ಕಡೆ.
ಹಂಗೆ ನನ್ಗೆ ಗೊತ್ತು. ಆಮೇಲೆ ಈ ಟ್ರಾಕ್ಟ್ರ್ ಇದ್ರೆ ಈ ಡೀಸೆಲು, ಈ ನೇಗ್ಲು, ಈ ಟೈರು ಅಂತ ಖರ್ಚು ಜಾಸ್ತಿ ಅಂತ ಇದ್ರ ಸವಾಸವೇ ಬೇಡ ಅಂದ್ಬಿಟ್ಟು ಆ ಚಾಟಿಯ ಮಧುವ ಕರ್ಕೊಂಡೋಗಿ ಒಂಟೆತ್ತ ತಗೊಬಂದೆ ಕಣಮ್ಮಿ.
ಆ ಆ ಹ್ಮ್
ಒಂಟೆತ್ತ ತಂದ್ಬಿಟ್ಟು ನಮ್ಮ ಮಾವನ ಕರ್ಕೊಂಡು ಊರು ತುಂಬ ಬೆಲ್ಲ ಮಾಮ ಅಂತ ಹೋದೆ ಕಣಮ್ಮಿ.
ಆಳ ಜನ ಇಲ್ಲಿ ಕೂತವರೆಲ್ಲ ಪುಣ್ಯಾತ್ಮರು. ಮೇ ಒಬ್ರಾರು ಒಂದ್ ಅಚ್ಚು ತಕಕಿಲ್ವಮ್ಮೆ?
ಆ? ಯಾಕೆ ತಗೊಳ್ಳಿಲ್ಲ?
ಮೇ ಅವ್ರು ಯಾಕೆ ತಗಲಿಲ್ಲ ಅಂದ್ರೆ ನನ್ನ ಬೆಲವು ನಿನ್ನಂಗೆ ಕರ್ಗಿ ಇದೆ ಬೆಲ್ಲ, ಅವ್ರಿಗೆಲ್ಲ ಬಿಳಿ ಬೆಲ್ಲವೇ ಬೇಕಂತೆ.
ಆ.
ನಾನೇನೋ ಮಾಡನೆ, ಆ ಮನೆಯಾಳ ಚಾಟಿ ಮಧು ಇದ್ನಲ್ಲ, ಆ ಒಂಟೆತ್ನಾರು ನೆಟ್ಗಿಡ್ ಕೊಟ್ನೆ, ಇಡ ಹೊಡಿದು ಹೋಗಿರೋ ಓರಿ ಹಿಡ್ಕೊಟ್ಬಿಟ್ಟವನೆ.
ಆ. ಆ.
ಅದು ನೆಟ್ಟು ಗಾಡಿಲೇ ಹೋಗೋದು. ಯಾವ್ದಾರ ಹೆಣ್ಣಸ ನಿನ್ನಂಗ್ ಕಂಡ್ರೆ ತಿರಿ.
ಲೋ ಪಿಟ್ಟಿ, ಅಲ್ಲ ಕಣೋ, ದೊಡ್ಡೋರ್ ಹೇಳಿಲ್ವಾ, ಹತ್ತೋಕ್ಕೂ ಮುಂಚೆ ಕುದುರೆ ನೋಡು, ಉಳಕ್ಕೂ ಮುಂಚೆ ನೆಲ ನೋಡು ಅನ್ನಂಗೆ ಯಾವ ಕೆಲಸ ಮಾಡ್ತೀನಿ ಅನ್ನೋದನ್ನ ಮೊದ್ಲು ನೋಡಿ ಮಾಡ್ಬೇಕು ಕಣೋ.
ಹಾ
ಅದನ್ನ ಬಿಟ್ಬಿಟ್ಟು ಏನೇನೋ ಮಾಡಕ್ ಹೋಯ್ತು ಅಂದ್ರೆ ಹೀಗೇನೆ ಆಗೋದು. ಅದ್ ಸರಿ, ಮುಂದೆ ಏನ್ ಮಾಡ್ದೆ?
ಅಯ್ಯೋ ನನ್ನ ಮಾವ,
ಅಲ್ಲ ಅಲ್ಲೇ
ಇದ್ಯಾಕಮ್ಮಿ ಹಿಂಗಾಡಿಯ?
ನಾನು ಹಂಗೇನೆ ಹೇಳು,
ನಾನು ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ ಕಣಮ್ಮಿ.
ಮುಂದೇನ್ ಮಾಡ್ದೆ?
ಮುಂದೇನ್ ಮಾಡೋಣ ಅಂತ ಈ ಬಿಸ್ನೆಸ್ಸೇ ಬೇಡ ಅಂದ್ಬಿಟ್ಟು ಆ ಸುನಿಯ ಕರ್ಕೋಗಿ ಹತ್ತು ಜಮ್ನಾಪುರಿ ಆಡ್ ತಗ ಬಂದೆ ಕಣಮ್ಮಿ.
ಹ್ಮ್ ಆ.
ಏ ಅವಕ್ಕೆ ಇಷ್ಟು ಉದ್ದ ಇತ್ತು ಕಿವಿ.
ಏನು?
ಮೇ ತರುವಾಗೇನೋ ಹತ್ತಾಡ ತಂದುಬಿಟ್ಟೆ.
ಹಾ.
ಒಂದ್ ತಿಂಗಳು ಬಿಟ್ಕೊಂಡು ಹೋಗಿ ನಮ್ಮವ್ವ ದನಿನ್ ಬಾಗಿಲು ತೆಗಿತಾಳೆ,
ಹಾ.
ಇದ್ದವೇ ಎರಡು ಆಡು ಕಣಮ್ಮಿ.
ಉಳ್ದವೇನಾದ್ವು?
ಅಯ್ಯೋ ಉಳ್ದವೆಲ್ಲ ಬೇದಿ ಬಂದು ಸತ್ತೋಗಿದ್ದೋ ಕಣಮ್ಮಿ. ಹಾ ಹೆಂಗದೆ ನೋಡ್ ನನ್ ಕತೆ. ಟ್ಯಾಕ್ಟ್ರೂ ಆಲಿಲ್ಲ, ಒಂಟೆ ತುಂಗಾಡಿಯೂ ಆಲಿಲ್ಲ, ಜಮ್ನಾಪುರಿ ಆಡೂ ಆಲಿಲ್ಲ, ಸಾಲ ಮಾತ್ರ ಇಷ್ಟು ಉದ್ದ ಅದೆ.
ಹ್ಮ್, ಅದು ನಿಜಾನೇ ಬಿಡು.
ಒತ್ತಾರಕ್ಕೆ ಇವರೇ ಹುಡುಕ ಬರ್ತಾರೆ, ನಾಲ್ಕು ಜನ ಇಲ್ಲ ಅವ್ರೆ.
ಇಲ್ಲಿ ಸಲ್ಲದವನು ಅಲ್ಲಿ ಸಲ್ಲಿಯಾನೆ ಅಂತ ಯಾವ್ದು ವ್ಯಾಪಾರ ಮಾಡಿದ್ರು ಹ್ಮ್ ನೀನು ಉದ್ಧಾರ ಆಗೋ ಲಕ್ಷಣ ಏನು ಕಾಣಿಸ್ತಾನೆ ಇಲ್ಲ ಬಿಡು.
ಏ ಹಂಗನ್ಬೇಡಿ ಕಣಮ್ಮಿ, ಅಷ್ಟಕ್ಕೆ ಸುಮ್ಮನಾಗೋ ಮಗ ಅಲ್ಲ ಕಣಮ್ಮಿ ನಾನು.
ಆ? ಆ. ಇನ್ನೇನ್ ಮಾಡ್ದೆ?
ಈ ಸವಾಸ್ವೇ ಬೇಡ ಅಂದ್ಬಿಟ್ಟು ನೆಮ್ಮದಿಯಾಗಿ ಜೀವನದಲ್ಲಿ ಚೆನ್ನಾಗಿರ್ಮ ಅಂದ್ಬಿಟ್ಟು ಒಂದ್ ಕಾರ್ ತಗಂದೆ ಕಣಮ್ಮಿ.
ಆ. ಆ. ಕಾರು ಓಡ್ಸಕ್ ಬರುತ್ತಾ?
ಹ್ಞೂ ಕಾರ್ ಹೆಂಗ್ ಓಡಿಸ್ತೀನಿ ಗೊತ್ತೇ?
ಆ. ಅಲ್ಲೇ ನಿಂತ್ಕೊಂಡು ಓಡ್ಸು.
ಅದಕ್ಕೆ ಹತ್ರ ಬಂದ್ರೆ ಓಡಿಸ್ಬೇಕಾ ನೀನು?
ಆ ಅದಕ್ಕ ಮೇ ಓಡ್ಸಕ್ ಬರ್ತದ ಇಲ್ಲ?
ಆ ಬೇಡ, ಅಲ್ಲೇ ಓಡಿಸು ನೀನು.
ಹ್ಞೂ ಆಯ್ತು ಬಿಡವ. ಕಾರ ತಕಂದ್ ಕುಸಿಲಿ ಮದ್ದೂರು ಹೊಳೆ ಅಂತ ಹೊಳೆ ಹನುಮಂತರಾಯನ ದೇವಸ್ಥಾನಕ್ಕೆ ಹೋದೆ ಕಣಮಿ.
ಹ್ಮ್ ಹ್ಮ್
ಒಳೆ ಒಳೆ ಕೊಂಟೋದ್ರ ಅದಪ್ಪ.
ನೋಡು, ನಿನ್ ಬಂಡವಾಳ ಅವ್ರಿಗೂ ಗೊತ್ತು.
ಏ ಗೊತ್ತು,
ಯಾವ್ದನ್ನು ನೆಟ್ಟಗೆ ತಗೊಂಡೋಗೋದೇ ಗೊತ್ತಿಲ್ಲ ಅಲ್ಲೋ ನಿನಗೆ.
ಅಯ್ಯೋ ಅವಕ್ಕೆಲ್ಲ ಗೊತ್ತು. ಮೇ ಕೊಲ್ಲಿ ಸರ್ಕಲ್ ತಕ್ಕೆ ಕಾರ ತಕೋಯ್ತೀನಿ,
ಆ ಆ
ವಾಸನೆ ಬತ್ತಾಯಿತು ಕಣಮಿ.
ಯಾಕೋ ಸ್ನಾನ ಮಾಡಿರ್ಲಿಲ್ವಾ?
ಮೇ ನಾನು ಸ್ನಾನ ಮಾಡ್ಕೊಂಡು ಹೊಸ್ಕಾರ ತಕೊಂಡು ಓ ಮಾತಾನೆ ಹೋಗಿದ್ದಲ್ಲ ಹೊಸ ಪೂಜೆ ಮಾಡ್ಕೊ ಅಂತ.
ಹೌದಲ್ವಾ? ಆ
ನಾನು ಸೆಂಟು ಹೊಡ್ಕೊಂಡಿರ್ಲಿಲ್ಲ.
ಆ
ಇಳಿದ್ಬಿಟ್ಟು ಸುತ್ತ ಹಿಂಗೆ ನೋಡ್ದೆ ಕಣಮಿ ಕಾರ, ಹಿಂಗೆ ನೋಡ್ದೆ ಕಾರ, ನಾಲ್ಕು ಟೈರು ಚೆನ್ನಾಗವೆ, ಆದ್ರೂ ವಾಸನೆ ಎಲ್ಲಿ ಬರ್ತಾ ಇರೋದು ಅಂತ ಗೊತ್ತಾಗಲಿಲ್ಲ.
ಅಲ್ಲಿ ಆ
ತಲೆ ಕೆಟ್ಟೋಯ್ತು ಕಣಮ್ಮೆ. ಒಳಕ್ಕೆ ಡೋರ ತೆಗೆದ್ಬಿಟ್ಟು ಕುತ್ಕೊಂಡು ಎಡಗೈಲಿ ಹೋಗಿ ಹಿಂಗ್ ಹಾಕ್ತೀನಿ. ಮೇ ಕಾರ್ ತಕೊಂಡ್ ಕುಸಿಗೆ ಹ್ಯಾಂಡ್ ಬ್ರೇಕ್ ಇಳಿಸ್ತೆ ಓಡಿಸ್ಕೊಂಡೋಗಿನಿ ಕಣಮ್ಮೆ.
ಲೋ, ಕಾರ್ನ ಮುಂದಕ್ಕೆ ತಗೊಂಡೋಗೋ ಮೊದಲು ಯಾವ್ದನ್ನ ಇಳಿಸ್ಬೇಕು ಎತ್ತಬೇಕು ಅನ್ನೋದು ಗೊತ್ತಾಗಿಲ್ವೇನೋ ನಿನಗೆ?
ಅದೇ ಅಲ್ವಮ್ಮೆ ನನಗೂ ವಸ್ತು ಕಾರು ಎಲ್ಲಿ ಎತ್ತಬೇಕು ಎಲ್ಲಿ ಇಳಿಸ್ಬೇಕು ಅಂತಾನೆ ಗೊತ್ತಾಗಿಲ್ಲ ಕಣಮ್ಮೆ.
ನನ್ನನ್ನೇನ್ ಕಾರು ಅನ್ಕೊಂಡಿದ್ಯಾ, ಇಲ್ಲಿ ಬಂದಿದ್ದಿಲ್ಲ ಎತ್ತಕ್ಕೆ?
ಅಯ್ಯೋ ನಿನ್ನ ಎತ್ತಕ್ಕಾದದವ.
ಆ ಆಮೇಲೆ
ಆಮೇಲೆ ಏನ್ ಮಾಡಾನೆ, ನಮ್ಮ ಕೂಳೆ ಕುಮಾರಪ್ಪನ ಕರ್ಕೊಂಡು ಮದ್ದೂರ್ ಶೋರೂಮ್ಗೆ ಹೋದೆ.
ಹ್ಮ್ ಹ್ಮ್ ಆ
ಆ ಶೋರೂಮ್ನವನು ಕಾರ ಹಿಂಗೆ ಮೇಲಿಂದ ಕೆಳಕ್ಕೆ ನೋಡ್ದ ಕಣಮ್ಮೆ.
ಆ
ನೋಡ್ಬಿಟ್ಟು ಇದ ರೆಡಿ ಮಾಡೋಕ್ಕೆ ಎಪ್ಪತ್ತು ಸಾವಿರ ಆಯ್ತದೆ ಅಂದ.
ಆ ಎಪ್ಪತ್ತು ಸಾವಿರ?
ಹಾ, ನಾನು ಕೂಳೆ ಕುಮಾರಪ್ಪ ಮಕವ ಹಿಂಗೇ ನೋಡ್ದೆ ಕಣಮ್ಮೆ.
ಹಾ ಏನಂದ್ರು?
ಏನಂದ್ರು, ಲೇ ಮಗ ನೀ ತಕೊಂಡಿರೋದು ಐವತ್ತು ಸಾವಿರ ರೂಪಾಯಿ ಕಾರು, ಎಪ್ಪತ್ತು ಸಾವಿರ ಕೊಟ್ಟು ರೆಡಿ ಮಾಡಿಸೋ ಬದಲು ಬಾಯ ಮುಚ್ಕೊಂಡು ಅಂಡ ಅಮೀಕಂದು ಬಸ್ ಹತ್ ನಡಿ ಅಂದ.
ಆ ಆ ಹ್ಮ್
ಹಿಂಗೆ ನನ್ನ ಜೀವನ ಕಣಮ್ಮಿ. ಮಾವನ ಮಗಳೇ, ನನಗೆ ಈ ಕಾರು ಬೇಡ, ಈ ಬಿಸ್ನೆಸ್ಸು ಬೇಡ, ನಿನ್ನ ಮದುವೆ ಆಗ್ಬಿಟ್ಟು ಆರಾಮಾಗಿ.
ಕಿಟಿ, ನಿನ್ ಕತೆನ ಕೇಳ್ತಾ ಇದ್ರೆ ನನಗೂ ಅಯ್ಯೋ ಪಾಪ ಅನ್ನಿಸ್ತಾ ಇದೆ ಕಣೋ. ನಿನ್ ಕತೆಲೆ ದೊಡ್ಡ ಸಿನಿಮಾ ತೆಗಿಬೋದು ಹಾಗಿದೆ. ಸರಿ ಕಿಟಿ, ನಾನ್ ಬಂದು ತುಂಬಾ ಹೊತ್ತಾಯ್ತು. ಮನೇಲಿ ಅಪ್ಪ ನನ್ಗೋಸ್ಕರ ಕಾಯ್ತಾ ಇರ್ತಾನೆ. ನಾನೇನಾದ್ರೂ ಬೇಗ ಹೋಗ್ಲಿಲ್ಲ ಅಂತಂದ್ರೆ ನಾಯಿ ತರ ಕಚ್ಚಕ್ಕೆ ಬಂದ್ಬಿಡ್ತಾನೆ.
ಏಯ್ ಏಯ್ ಅಲ್ಲ ಕಣೆ, ನಿನ್ನ ಮದುವೆ ಆಗೋನು ನಾನು, ಇಲ್ಲೇ ನಿಂತಿದ್ರು ಬಿಟ್ಬಿಟ್ಟು ಹೋಯ್ತೀಯಲ್ಲೇ.
ನಿನಗೆ ಎಷ್ಟು ಸತಿ ಹೇಳಿದೀನಿ ನನ್ನನ್ನ ಅತ್ತೆ ಮಗಳೇ ಅತ್ತೆ ಮಗಳೇ ಅಂತ ಕರಿಬೇಡ ಅಂತ.
ಹಾ ಮೇ, ನಿನ್ ಕರೀದೆ ಇಲ್ಲಿ ಯಾರನ್ನಾರ ಕರೆದ್ರು ಬಿಟ್ಟಾರ ಮೇ? ಮೇ ಒಂದ್ ನಿಮಿಷ ಬೈನಿ, ನಿಮ್ಮ ಅಪ್ಪನ ಮಾತಾ ಕೇಳಬೇಡ.
ಆ? ಏನು?
ರಾಮಣ್ಣ ಹುಟ್ಟುತ್ತ ಕುತ್ಕೊಂಡು ಆ ಲಾಯರ್ ಮಧುಗೆ ನೀನ್ ಮದುವೆ ಮಾಡ್ತೀನಿ ಅಂತಿದ್ದ.
ಹೌದಾ?
ಹಾ.
ಹಾಗಾದ್ರೆ ನಾನು ಅವ್ರನ್ನೇ ಮದುವೆ ಆಗ್ತೀನಿ.
ಏ, ಅವನ ಕತೆ ಇನ್ನೂ ನಿನ್ಗೆ ಗೊತ್ತಿಲ್ಲ.
ಏನು?
ಅವನು ನಾಟಕದಲ್ಲೇ ನಾಲ್ಕು ಹೀರೋ ಜನ ಸೆಲೆಕ್ಟ್ ಮಾಡ್ತಾನೆ. ಅವಳು ಚೆನ್ನಾಗಿಲ್ಲ, ಅವಳು ದಪ್ಪಕ್ಕವಳೆ, ಅವಳು ಸಣ್ಣಕ್ಕವಳೆ ಅಂತ. ಓದ್ದಲ್ಲಿ ಓದ್ ಓದ್ಸಾರಿ ನಮ್ಮ ಊರಲ್ಲಿ ಹಬ್ಬದಲ್ಲಿ ನಾಟಕ ಆಡಿದ್ರಲ್ಲ, ಅವಳಿಗೆ ಹೀರೋಯಿನ್ ಕೊಟ್ಟಿದ್ರಲ್ಲ, ಅವಳು ದಪ್ಪಕ್ಕಿದ್ಲಂತೆ. ಅದೇ ನಾಟಕದಲ್ಲಿ ನೀ ಚಿಕ್ಕಣ್ಣ ನಂದೀಸ ಬೇರೆ ನಾಟಕ ಮಾಡಿದ್ನಲ್ಲ, ಅವಳು ಹೀರೋಯಿನ್ನು ಸಣ್ಣಗಿದ್ಲಂತೆ. ಏನು ಡ್ಯಾನ್ಸಲ್ಲಿ ಚಿಕ್ಕಣ್ಣ ನಂದೀಸ ಎತ್ತಿ ತಿರುಗಿಸ್ಬಿಟ್ನಂತೆ ಅವಳ. ಅವಳ ನೋಡ್ಬಿಟ್ಟು ಲಾಯರ್ ಓದು ನಾನು ಎತ್ತೀನಿ ಅಂತ ಹೋಗವನೇ. ಆಲಿಲ್ಲ.
ಎತ್ಬಿಟ್ನಾ?
ಏ ಎಲ್ಲಾದಮೇ ಎತ್ತು ಕಾಲಿಲ್ಲ. ನೀವು ನನಗೆ ಬೇಕು ಅಂತಾನೆ ದಪ್ಪಾಗಿರೋಳು ಸೆಲೆಕ್ಟ್ ಮಾಡಿದ್ದೀರಿ ಅಂತ ಮೂರು ದಿನ ಬಿಟ್ಬಿಟ್ಟ ಮಾತ. ಮೇ ಅಂತವನ ಮದುವೆ ಆದ್ರೆ ಯಾವ್ದದಮ್ಮಿ?
ಆ?
ಲೇ, ಅದಕ್ಕೆ ಎರಡು ಸಾವಿರದ ಒಂಬತ್ತರಿಂದ ನನ್ನ ಜೊತೆಲೇ ಆಡ್ತಾ ಇದೀಯ ನಾಟಕವ, ನನ್ನಂತ ಗಂಡು ಬಿಟ್ಬಿಟ್ಟು ಅವನ ಆದಿಯಮ್ಮಿ.
ಆ. ಏ ಹೋಗಲ್ಲ. ಅದಕ್ಕೆ ಎರಡ್ ಸಾವಿರದ ಎಷ್ಟು ಹತ್ತೊಂಬತ್ತರಿಂದನಾ ಒಂಬತ್ತರಿಂದನಾ?
ಒಂಬತ್ತರಿಂದ ಕಣಮ್ಮಿ. ಹಾ.
ಅದಕ್ಕೆ ಈ ಮುಸುಡಿ ನೋಡಿ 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 ಬೇಜಾರಾಗಿದೆ. ಅದಕ್ಕೆ ಚಾಮನಹಳ್ಳಿಲಿ ಬೇರೆ ಯಾರಾದ್ರೂ ಹುಡುಗರಿದ್ದಾರಾ ಅಂತ ಹುಡುಕ್ತಾ ಇದ್ದೀನಿ.
ಹಂಗನ್ಕೊಂಡು ಇಲ್ಲೆಲ್ಲ ಸೈಡಲ್ಲಿ ಹೋಗ್ಬಿಟ್ಟು ಬಿಸ್ನೀರು ಕೋಳಿ
ನೋಡು, ನಮ್ಮಪ್ಪ ಯಾರನ್ನ ಹೇಳ್ತಾರೋ ಅವ್ರನ್ನೇ ನನ್ ಮದ್ವೆ ಆಗೋದು.
ನಿಮ್ಮಪ್ಪ ಯಾರು ಹೇಳ್ತಾರ ಅವರು
ಹಾ, ಹಾ. ಇಲ್ಲ ಅಂತಂದ್ರೆ ಹ್ಮ್ ಹಾ ಯಾರು ಇಂಗ್ಲಿಷ್ನ ಚೆನ್ನಾಗಿ ಕಲ್ತಿರ್ತಾರೋ ಇಂಗ್ಲಿಷ್ ಬರೋ ಹುಡುಗನ್ನೇ ನನ್ ಮದ್ವೆ ಆಗೋದು.
ಒಳ್ಳೆ ಕೊಂಗ್ಸಿ ಮೇಳಿದ್ದಂಗ ಅವಳೆ, ಇವಳು ಇಂಗ್ಲೀಷ್ ನೋಡ್ಬೇಕಂತೆ.
ಬೇಡ ನೋಡು, ನನ್ ಬಗ್ಗೆ ಮಾತಾಡ್ಬೇಡ ನೀನು.
ಮೇ ವರ್ಕ್ ಅಂದ್ರೆ ಮೂರ್ ಮೂರ್ ಪಾಟಿ ಬಣ್ಣ ಮಾರ್ಕತ್ತದೆ ನಿಂದು.
ಹಾ ಪರವಾಗಿಲ್ಲ ಬಿಡು.
ಹಾ, ಇಂಗ್ಲೀಷ್ ಅಂತ
ನಿನ್ನ ಹತ್ರ ಇನ್ನೇನಿದೆ? ಆ ನಾಟಕದಲ್ಲೂ ಇದೇ ಹಾಕೊಂಡಿದ್ದೆ, ಈ ನಾಟಕದಲ್ಲೂ ಇದೇ ಹಾಕೊಂಡಿದೀಯಾ?
ಇನ್ನೇನ್ ಮಾಡೋಣ?
ಹಾ, ನಿನ್ನ ಮದುವೆ ಆಗ್ಬಿಡ್ತೀನಿ ನಾನು.
ಅಲ್ಲ ಕಣಮ್ಮಿ, ನೀನ್ ಇಂಗ್ಲೀಷ್ನವ್ರ ಮದುವೆ ಆಗ್ಬೇಕು ಅಂದ್ರೆ ನೀನ್ ಇಂಗ್ಲೀಷ್ ಬಂದದೆ, ನಿಂಗೆ ಇಂಗ್ಲೀಷ್ ಬಂದದೆ ಗೊತ್ತದ?
ನಾನು ಅವ್ರನ್ನೇ ಆಗೋದು. ಹಾ, ಬರ್ತದೆ. ಹಾ.
ಅಯ್ಯೋ.